ಕೌಶಲ್ಯ ರಾತ್ರಿ ಅವಳ ರೂಮಲ್ಲಿ ನಿದ್ದೆ ಮಾಡ್ತಿರ್ತಾಳೆ. ಮನೆ ಇನ್ನೊಂದು ಭಾಗದಲ್ಲಿ ಅವಳ ರೂಮ್ ಇತ್ತು. ಕಿಟಕಿ ಕಡೆಗೆ ತಲೆ ಇಟ್ಕೊಂಡು ಅವಳು ಆರಾಮಾಗಿ ನಿದ್ದೆ ಮಾಡ್ತಿರ್ತಾಳೆ. ಸಡನ್ ಆಗಿ ಅವಳು ಕಣ್ ತೆಗೆದ್ ನೋಡ್ತಾಳೆ. ಅವಳು ಕಿಟಕಿ ಕಡೆ ನೋಡಿ ಶಾಕ್ ಆಗ್ಬಿಡ್ತಾಳೆ. ಅವಳು ನೋಡ್ತಾಳೆ, ಪಕ್ಕದ ಮನೆಗ್ ಬಂದಿರುವ ಹೊಸ ಸೊಸೆ ಪಾಯಲ್ ಕಿಟಕಿಯಿಂದ ರೂಮ್ ಒಳಗಡೆ ನೋಡ್ತಾ ಇರ್ತಾಳೆ. ಯಾರು? ಯಾರದು? ಪಾಯಲ್ಲ? ಕಿಟಕಿ ಆಚೆಯಿಂದ ಸಡನ್ ಆಗಿ ಪಾಯಲ್ ಮುಖ ಕಾಣಿಸ್ದೆ ಹೋಗ್ಬಿಡುತ್ತೆ. ಕೌಶಲ್ಯ ಓಡಾಡ್ದ ಕಿಟಕಿ ಹತ್ರ ಹೋಗಿ ನೋಡ್ತಾಳೆ. ಯಾರು? ಯಾರು? ಪಾಯಲ್ ನೀನಾ? ಆದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ಅವಳು ನಾಲ್ಕು ಕಡೆ ಸುತ್ತಮುತ್ತ ತಿರುಗಿ ನೋಡ್ತಾಳೆ, ಆದ್ರೂ ಯಾರೂ ಇರಲ್ಲ. ಅವಳಿಗೆ ಪಾಪ ರಾತ್ರಿಯೆಲ್ಲ ನಿದ್ದೆ ಬಂದಿಲ್ಲ. ಮತ್ತೆ ಮಾರನೇ ದಿನ ಬೆಳಗ್ಗೆನೆ ವಿಮಲನ ಮನೆಗೆ ಹೋಗ್ತಾರೆ. ಅರೇ ಕೌಶಲ್ಯ, ಬಾ ಬಾ, ಏನ್ ವಿಶೇಷ? ಬೆಳಗ್ ಬೆಳಗ್ಗೆ ಏನ್ ಯೋಚನೆ ಮಾಡ್ತಾ ಬಂದಿದ್ಯಾ? ಮನೇಲಿ ಸಕ್ಕರೆ ಚಾಯಪತ್ತಿ ಖಾಲಿ ಆಗಿದೆಯೇನೋ? ಇಲ್ಲ ಇಲ್ಲ, ಚಾಯ್ಪತ್ತಿ ಅಲ್ಲ, ನನ್ನ ಮೆಂಟಲ್ ಪೀಸ್ ಕಾಣಿಸ್ದೆ ಹೋಗ್ಬಿಟ್ಟಿದೆ. ಮೆಂಟಲ್ ಪೀಸ್ ಹಂಗಂದ್ರೆ ಏನು? ಅದೇನಾದ್ರೂ ಹೊಸ ಡಿಶಾ? ಅಯ್ಯೋ ಇಲ್ಲ ಇಲ್ಲ, ಮೆಂಟಲ್ ಪೀಸ್ ಅಂದ್ರೆ ಅದು ಮಾನ್ಸಿಕ್. ಅಯ್ಯೋ ಬಿಡು ಬಿಡು, ನಿಂಗೆ ಅರ್ಥ ಆಗಲ್ಲ. ಅಯ್ಯೋ ನೀನ್ ಹೊಸ ಸೊಸೆ ಇದ್ದಾಳಲ್ವಾ? ಹೊಸ ಸೊಸೆ ಪಾಯಲ್, ಬಾಯಲ್ಲಿ ಕೌಶಲ್ಯ ಚಿಕ್ಕಮ್ಮ ಬಂದಿದ್ದಾರೆ ನಿನ್ನ ನೋಡಕ್ಕೆ, ಬಾ ಬಾ ಬೇಗ ಬಾ. ಅವಳು ಕಣ್ಣೊರ್ಸ್ಕೊಂಡು ಅಲ್ಲಿಂದ ಬರ್ತಾಳೆ. ಏನ್ ವಿಷಯ ಕೌಶಲ್ಯ ಚಿಕ್ಕಮ್ಮ, ಇಷ್ಟು ಬೆಳಗ್ಗೆ ಬಂದಿದ್ದೀರಾ? ನಾನು ನಿದ್ದೆ ಮಾಡ್ತಿದ್ದೆ. ಹಾ ಹಾ, ಬೇರೆಯವ್ರ ಕಿಟಕಿಗಳಲ್ಲಿ ನೋಡ್ತಾ ಕುತ್ಕೊಂಡಿರಮ್ಮ, ರಾತ್ರಿ ನಿದ್ದೆ ಮಾಡ್ಬೇಡ ನೀನು. ಹಾ, ಏನ್ ಹೇಳ್ತಿದ್ದೀರಾ ಚಿಕ್ಕಮ್ಮ? ಬೇರೆಯವರ ಕಿಟಕಿಗಳಲ್ಲಿ ಹೋಗಿ ನೋಡ್ತೀನಾ? ಹಾ ಕೌಶಲ್ಯ, ಏನ್ ಮಾತಾಡ್ತಿದ್ಯಾ? ನಿನ್ಗಾದ್ರೂ ಅರ್ಥ ಆಗ್ತಿದ್ಯಾ ಇಲ್ವಾ? ನಾನ್ ನಿನ್ನೆ ರಾತ್ರಿ ನಿಮ್ಮ ಸೊಸೆ ಬಂದು ನಮ್ ಕಿಟಕಿಯಲ್ಲಿ ನೋಡ್ತಿರೋದನ್ನ ನಾನ್ ಸರಿಯಾಗಿ ನೋಡ್ದೆ. ನಿನ್ನೆ ರಾತ್ರಿ ಮಾತ್ರ ಅಲ್ಲ, 3 ದಿನದಿಂದ ನಾನ್ ಇದೇ ನೋಡ್ತಾ ಇದ್ದೀನಿ. ಏನು, ನಿಮ್ಮ ರೂಮ್ ಆಚೆನಾ? ನಾನ್ ಯಾಕೆ ಅಲ್ಲಿಗ್ ಬರ್ಲಿ ಚಿಕ್ಕಮ್ಮ? ಹಾ ಹಾ, ಮತ್ತೇನು, ನಿದ್ದೆ ಮಾಡ್ದೆ ನಿಮ್ ಕಿಟಕಿಯಲ್ಲಿ ನೋಡಕ್ ಬರ್ತಾಳಾ? ಇಲ್ಲ ಇಲ್ಲ, ಮಾಯಶಕ್ತಿಗಳಿಂದ ಕಾಲನ್ನ ದೊಡ್ಡದಾಗ್ ಮಾಡ್ಕೋತಿದೀನಿ. <laughs> ಕೌಶಲ್ಯ ಸೈಲೆಂಟ್ ಆಗ್ಬಿಡ್ತಾಳೆ. ಅದನ್ ನೋಡಿ ವಿಮಲಾ ಅಂತಾಳೆ, ಕೌಸಲ್ಯ ನೀನ್ ನಿದ್ದೆ ಮಾಡ್ತಿರ್ತೀಯ, ಏನೋ ಕನ್ಸ್ ಬಂದಿರುತ್ತೆ, ಹೋಗು ಮನೆಗೋಗಿ ಟೀ ಕುಡಿ ಹೋಗು. ಇಲ್ಲ ಇಲ್ಲ, ನಾನೇ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ. ಕೌಶಲ್ಯ ಚಿಕ್ಕಮ್ಮ, ನೀನೇ ಟೀ ಕುಡಿಬೇಕು. ಕೌಶಲ್ಯಗೆ ಮಾತಾಡಕ್ಕೆ ಏನೂ ಇರ್ಲಿಲ್ಲ, ಅವಳು ಬಾಯಿ ಮುಚ್ಕೊಂಡ್ ಕೂತಿರ್ತಾಳೆ. ಪಾಯಲ್ಲೇ ಅಲ್ಲಿಗ್ ಬಂದ್ ನೋಡಿದ್ದಂತ ಕೌಶಲ್ಯಗೆ ಚೆನ್ನಾಗ್ ಜ್ಞಾಪಕ ಆಯ್ತು. ಪಾಯಲ್ ಯಾಕಂಗ್ ಮಾಡ್ತಾಳೆ ಅಂತ ಅರ್ಥ ಆಗ್ತಿರ್ಲಿಲ್ಲ. ಅವಳು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಪಾಯಲ್ಗೆ ಮದ್ವೆ ಆಗಿ 2 ತಿಂಗ್ಳಾಗಿರುತ್ತೆ. ವಿಮಲನ ಮಗನ್ನ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಿರ್ತಾಳೆ. ಆದ್ರೆ ಮದ್ವೆಯ 1 ತಿಂಗಳ ಮುಂಚೆನೆ ಅವರಿಬ್ರು ಮೀಟ್ ಮಾಡಿರ್ತಾರೆ. ಮದ್ವೆ ಆಗಿ ಪಾಯಲ್ ಮನೆಗ್ ಬಂದ್ಮೇಲೆ ಕೌಶಲ್ಯಾಗೇನು ಪಾಪ ಅವಳನ್ನ ನೋಡಿದ್ರೆ ಇಷ್ಟಾನೇ ಆಗ್ತಿರ್ಲಿಲ್ಲ. ಅವಳ ಮುಖ ಏನೋ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಆಗ ಅವಳು ಮನ್ಸಲ್ಲೇ ಯೋಚನೆ ಮಾಡ್ತಾಳೆ, ಇವಳನ್ನ ನೋಡಿದ್ರೆ ನನ್ಗೇನೋ ವಿಚಿತ್ರವಾದ ವೈಬ್ಸ್ ಬರ್ತಾ ಇದೆ, ಯಾಕ್ ನನ್ ಮನ್ಸಲ್ಲಿ ಹಿಂಗ್ ಅನಿಸ್ತಿದೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಇದೇ ತರ ಅವಳ ಮನ್ಸಲ್ಲೇನೋ ಡೌಟ್ ಇತ್ತು. ಹಂಗೆ ಸ್ವಲ್ಪ ದಿನ ಕಳೆದು ಹೋಗುತ್ತೆ. ಒಂದಿನ ರಾತ್ರಿ ಕೌಶಲ್ಯ ಅವ್ರ ಮನೆಯ ಕಿಟಕಿಯ ಆಚೆ ಪಾಯಲನ್ನು ನೋಡ್ತಾಳೆ. ಅವಳೇನೋ ಭಯಪಟ್ಟಿರ್ತಾಳೆ, ಆದ್ರೆ ನಿದ್ದೆ ಕಣ್ಣಲ್ಲಿದ್ದಿದ್ರಿಂದ ಏನೋ ಅವಳ ಭ್ರಮೆ ಅಂತ ಅನ್ಕೊಂಡ್ಬಿಡ್ತಾಳೆ. ಅದಾದ್ಮೇಲೆ 2 ದಿನವರೆಗೂ ಅವಳು ಪಾಯಲ್ ಮುಖ ನೋಡ್ತಾನೆ ಇರ್ತಾಳೆ. ಆಮೇಲೆ ವಿಮಲಾ ಮನೆಗೆ ಹೋಗಿ ಪಾಯಲ್ ಮಾಡಿರುವ ಕೆಲ್ಸವನ್ನು ಹೇಳ್ತಾಳೆ. ಆದ್ರೆ ಅವ್ರು ಯಾರೂ ನಂಬಿಲ್ಲ ಮತ್ತೆ ನಗಕ್ ಶುರು ಮಾಡ್ತಾರೆ. ಅವ್ರ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಅವ್ರು ಕೂಡ ಪಾಪ ಹಿಂಗೆ ನಗ್ತಾ ಇದ್ರೇನೋ, ನಿಜವಾಗ್ಲೂ ಇರುತ್ತೇನೋ ಅನ್ಸುತ್ತೆ. ಆದ್ರೆ ಕೌಸಲ್ಯನ ಮನಸ್ಸಲ್ಲಿ ಭಯ ಉಂಟಾಗಿರುತ್ತೆ. ಇವಳ ನಿಜ ರೂಪ ಏನಂತ ನಾನು ಕಂಡಿಡಿಲೇಬೇಕು, ಇಲ್ಲಾಂದ್ರೆ ನನಗೆ ನೆಮ್ಮದಿಯಾದ ನಿದ್ದೆ ಬರೋದಿಲ್ಲ. ಪಾಪ ಕೌಸಲ್ಯ ಒಬ್ಳೇ ಇರ್ತಿದ್ಲು ಮನೆಯಲ್ಲಿ. ಅವ್ರ ಗಂಡ ತೀರ್ಕೊಂಡು 5 ವರ್ಷ ಆಗಿರುತ್ತೆ. ಕೌಸಲ್ಯಗೆ ಸಂತಾನ ಇರ್ಲಿಲ್ಲ, ಆದ್ರೆ ಅವಳು ತುಂಬಾ ರಿಚ್ ಆಗಿದ್ಲು. ಯಾವಾಗ್ಲೂ ಮನೆಯಲ್ಲಿ 5-6 ಲಕ್ಷ ದುಡ್ಡು, ಅದು ಮಾತ್ರ ಅಲ್ಲದೆ ಅಲ್ಲೂ ಇಲ್ಲೂ ಗೋಲ್ಡ್ ಬೇರೆ ಬಿಸಾಕಿರ್ತಾರೆ ಕೇರ್ಲೆಸ್ ಆಗಿ. ಆದ್ರೆ ಪಾಪ ಯಾವಾಗ್ಲೂ ಒಂದಿನಾನು ಇಷ್ಟು ಭಯ ಪಟ್ಟಿದ್ದಿಲ್ಲ ಅವಳು. ರಾತ್ರಿ ನಿದ್ದೆ ಮಾಡಕ್ ಹೋಗ್ತಾಳೆ. ಕಿಟಕಿ ಕಡೆಗೆ ಅವಳು ನೋಡ್ತಾ ಕೂತಿರ್ತಾಳೆ. ಆದ್ರೆ ಇವತ್ತು ಯಾರನ್ನೂ ನೋಡಿರಲ್ಲ. ಮಾರನೇ ದಿನನೂ ನಿದ್ದೆ ಮಾಡ್ದೆ ಕೂತಿರ್ತಾಳೆ. ಅವತ್ತಿನ ದಿನ ಕೂಡ ಅವಳು ಯಾರನ್ನೂ ನೋಡಲ್ಲ. ಮಾರನೇ ದಿನ ಅವಳಿಗೆ ಸ್ವಲ್ಪ ನಿದ್ದೆ ಬಂದ್ಬಿಡುತ್ತೆ. ಅವಳು ಕುತ್ಕೊಂಡಿದ್ದಂಗ್ಲೇ ನಿದ್ದೆ ಮಾಡ್ಬಿಡ್ತಾಳೆ. ಅವಳು ಕಣ್ತೆಗೆದ್ ನೋಡ್ತಾಳೆ. ಸಡನ್ ಕಿಟಕಿ ಹತ್ರದಿಂದ ಒಂದು ಮುಖ ಹಂಗೆ ಹೋದಂಗ್ ಕಾಣ್ಸತ್ತೆ. ಇವಳು ಪಾಯಲ್ಲೇ, ಇವಳನ್ನೆಲ್ಲ ನೋಡ್ದಂಗ ಅನಿಸ್ತಿದೆ, ಆದ್ರೆ ಜ್ಞಾಪಕ ಬರ್ತಿಲ್ಲ. ಇವಳಿಗೆ ಏನ್ ಬೇಕಂತ ನನಗೆ ಗೊತ್ತಾಗ್ತಿಲ್ಲ ಅಲ್ವಾ, ಏನಪ್ಪ ಇವಳಿಗೆ ಆಚಾರ? ಕೌಶಲ್ಯಗೆ ನಿದ್ದೆನೆ ಬರಲ್ಲ. ಬೆಳಗ್ ಬೆಳಗ್ಗೆ ಕೈಯಲ್ಲಿ ಟೀ ಹಿಡ್ಕೊಂಡು ಟಿವಿ ಮುಂದೆ ಕುತ್ಕೋತಾಳೆ. ಸ್ವಲ್ಪ ನ್ಯೂಸ್ ಆದ್ರೂ ನೋಡೋಣ, ತಲೆಯಲ್ಲಿ ಬರೀ ಪಾಯಲೇ ಓಡಾಡ್ತಾ ಇದ್ದಾಳೆ. ಸ್ವಲ್ಪ ನ್ಯೂಸ್ ನೋಡಿದ್ರೆ ಆದ್ರೂ ಸ್ವಲ್ಪ ರಿಲೀಫ್ ಆಗತ್ತೆ. ಕೌಶಲ್ಯ ಟಿವಿ ಆನ್ ಮಾಡಿ ನ್ಯೂಸ್ ನೋಡಿದ ತಕ್ಷಣ ಅವಳು ಶಾಕ್ ಆಗ್ತಾಳೆ. ನ್ಯೂಸ್ ಓದ್ತಿರೋರು ಹೀಗಂತ ಹೇಳ್ತಾರೆ.
ವಯಸ್ಸಾಗಿರೋರೆಲ್ರೂ ಸ್ವಲ್ಪ ಹುಷಾರಾಗಿರಿ, ನಿಮ್ ಮನೆಯಲ್ಲೂ ಆಗ್ಬೋದು ಡಕಾಯ್ತಿ. ನಮಗೆ ಕಳ್ಳನ ಮುಖಚೆಹರೆ ಸಿಕ್ಕಿಲ್ಲ. ಆದ್ರೆ ನಮಗೇನ್ ಗೊತ್ತಾಗಿದೆ ಅಂದ್ರೆ ಈ ಡಾಕು ಒಬ್ಬ ಹುಡುಗ ಅಲ್ಲ, ಆದ್ರೆ ಒಬ್ಬ ಹುಡುಗಿ. ಇವಳು ವಿಶೇಷವಾಗಿ ವೃದ್ಧ ಶ್ರೀಮಂತ ಮಹಿಳೆಯನ್ನ ಟಾರ್ಗೆಟ್ ಮಾಡ್ತಾಳೆ. ಜೊತೆಗೆ ಒಂದು ವಿಚಿತ್ರ ವಿಷಯ ಗೊತ್ತಾಗಿದೆ, ಇವಳು ಜಾದುವಿನ ಶಕ್ತಿಯಿಂದ ತನ್ನ ಕಾಲನ್ನ 10 ಅಡಿ ಉದ್ದ ಬೆಳೆಸ್ಕೋತಾಳೆ ಅಂತ. ಹೇಗೆ ಅದು ಗೊತ್ತಿಲ್ಲ. ಇವಳು ಯಾವ ಮನೆನ ಟಾರ್ಗೆಟ್ ಮಾಡ್ತಾಳೋ ಆ ಮನೆಗೆ ಬೇರೆ ಬೇರೆ ವೇಷದಲ್ಲಿ ಹೋಗ್ತಾಳೆ. ಒಂದ ಸೇಲ್ಸ್ ಗರ್ಲ್ ಆಗಿ, ಇಲ್ಲ ಕೆಲ್ಸದವಳಾಗಿ. ಮತ್ತೆ ಕೆಲವು ಸತಿ ಅಂತೂ ಆ ಮನೆ ಹುಡುಗನ ಜೊತೆಗೆ ಮದ್ವೆನೇ ಮಾಡ್ಕೊಂಡ್ಬಿಡ್ತಾಳೆ.
ಅದನ್ ಕೇಳಿದ ತಕ್ಷಣ ಕೌಶಲ್ಯಗೆ ಸಡನ್ ಆಗಿ ಏನೋ ಒಂದ್ ವಿಷಯ ಜ್ಞಾಪಕ ಬರುತ್ತೆ. ಅರೆ, ಇವಳು ಯಾರಂತ ಜ್ಞಾಪಕ ಬಂತು. ಇವಳೇ ಅಲ್ವಾ ಮನೆಗೆ ಕೆಲ್ಸ ಕೇಳ್ಕೊಂಡ್ ಬಂದಿದ್ದವಳು? ಹಾ, ಕೆಲ್ಸ ಎಲ್ಲ ಏನೂ ಇಲ್ಲ ಅಂತ ನಾನ್ ಕಳ್ಸ್ಬಿಟ್ಟಿದ್ದೆ. ಆ ಹುಡುಗಿ ಪಾಯಲ್ಲೇ ಖಂಡಿತ. ಅದಕ್ಕೆ ನನಗೆ ಎಲ್ಲೋ ನೋಡ್ದಂಗ್ ಅನಿಸ್ತಾ ಇತ್ತು. ಎಲ್ಲ ನಾಶ ಆಯ್ತು. ಓ, ಅದಕ್ಕೇನಾ ಇವಳು ವಿಮಲನ ಮಗನ್ನ ಹಿಡ್ಕೊಂಡ್ ಮದ್ವೆ ಮಾಡ್ಕೊಂಡಿರೋದು? ನನ್ ಮನೇಲಿ ಕಳ್ತನ ಮಾಡೋಣ ಅಂತ ಪ್ಲಾನ್ ಹಾಕಿರ್ತಾಳೆ. ಈಗ್ಲೇ ನಾನು ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ಬೇಕು ಹಂಗಂತ ಅನ್ಕೊಂಡು ಅವಳು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಾಳೆ. ಪೊಲೀಸರು ನಾರ್ಮಲ್ ಡ್ರೆಸ್ ಹಾಕೊಂಡ್ ಬರ್ತಾರೆ ಮತ್ತೆ ಅಲ್ಲಿ ಬಚ್ಚಿಟ್ಕೋತಾರೆ. ಕೌಶಲ್ಯ ಕೂಡ ನಿದ್ದೆ ಮಾಡೋ ತರ ನಾಟಕ ಮಾಡ್ತಾಳೆ. ಆಗ ಪಾಯಲ್ ಅಲ್ಲಿಗ್ ಬರ್ತಾಳೆ ಮತ್ತೆ ಅವಳ ಕಾಳನ್ನ ತುಂಬಾ ಉದ್ದ ಮಾಡ್ತಾಳೆ. ಅದನ್ನ ನೋಡಿ ಪೊಲೀಸವರು ಶಾಕ್ ಆಗ್ತಾರೆ. ಮತ್ತೆ ಅಷ್ಟರಲ್ಲೇ ಬೇಗ ಹೋಗಿ ಅವಳ ಕಾಲನ್ನ ಚೈನಿಂದ ಕಟ್ಟಾಕ್ತಾರೆ.
ಈಗೇನ್ ಮಾಡ್ತೀಯ ನೀನು, ಉದ್ದ ಕಾಲಿನ ದೆವ್ವ? ನಡಿ ನಡಿ.
ನನ್ನನ್ನ ಬಿಡ್ಬೇಡಿ, ಬಿಡ್ಬೇಡಿ.
ಕೌಶಲ್ಯ ಕೆಳಗಡೆ ಬರ್ತಾಳೆ. ನನಗೆ ಮೊದಲಿಂದಾನೇ ಇವಳ ಮೇಲೆ ಡೌಟ್ ಇತ್ತು. ಕರ್ಕೊಂಡೋಗಿ ಸರಿ ಇವಳನ್ನ, ತುಂಬಾ ಕುಟುಂಬಗಳನ್ನ ನಾಶ ಮಾಡಿದಾಳೆ ಇವಳು. ಪೊಲೀಸರು ಅವಳನ್ನ ಅರೆಸ್ಟ್ ಮಾಡ್ತಾರೆ. ಅವತ್ತಿಂದ ಈ ಉದ್ದ ಕಾಲಿನ ಹುಡುಗಿಯಾದ ಪಾಯಲ್ ಕಳ್ತನ ಮಾಡಕ್ಕಾಗಿಲ್ಲ. ಜೀವನ ಪೂರ್ತಿ ಅವಳು ಜೈಲಲ್ಲೇ ಇರ್ಬೇಕಾಯ್ತು. ಮತ್ತೆ ವಿಮಲಾ ಕೌಶಲ್ಯನ ಹಗ್ ಮಾಡ್ಕೋತಾಳೆ. ಕೌಶಲ್ಯ ವಿಮಲಾ ಕುಟುಂಬನ ಕಾಪಾಡಿರ್ತಾಳೆ. ಆಮೇಲೆ ಅಕ್ಕಪಕ್ಕದಲ್ಲಿರುವ ಎಲ್ಲಾ ಜನರು ಸಂತೋಷವಾಗಿ ಜೀವನ ಸಾಗಿಸ್ತಾರೆ.
Thank you for watching this video. If you enjoyed it, please hit the like button and the bell notification icon.